ಎಲ್ಲ ಸಾಗರದ ನನ್ನ ಸ್ನೇಹಿತರಿಗೆ, ತಂದೆ ತಾಯಿಯರಿಗೆ, ಪೋಷಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇವಾಗ ಆ್ಯಕ್ಟ್ ಮಾಡೋದಾಗಿರ್ಲಿ, ಕ್ಯಾಮ್ರಾ ಮುಂದೆ ಏನೋ ಒಂದು ಆ್ಯಕ್ಟ್ ಮಾಡ್ಬೋದು, ಬಟ್ ಈ ಥರ ಸ್ಟ್ಯಾಂಡರ್ಡ್ ಆಗಿ ನಿಂತ್ಕೊಂಡು ನಾಲ್ಕು ಮಾತಾಡೋದು ಅಂತ ಹೇಳಿದ್ರೆ, ನಮ್ಮ ಮಿಸ್ಸಿಗೆ ಹೇಳಿದೆ, ನಾನು ಕಾರ್ಯಕ್ರಮಕ್ಕೆ ನಾ ಬರ್ತೀನಿ, ಭಾಷಣ ಮಾಡಬೇಕು ಅಂದರೆ ಒಂದಿನ ನನಗೆ ಹೇಳ್ಕೊಡಿ ಅಂತ ಹೇಳಿದೆ. ಅವರು ನನಗೆ ಹೇಳೇ ಕೊಡಲಿಲ್ಲ. ಆದ್ರೂ ಮಿಸ್ ಒಂದು ಸ್ವಲ್ಪ ನನಗೇನು ಗೊತ್ತಿದೆ ಅದನ್ನು ಹೇಳ್ತೀನಿ. ಚಿಕ್ಕ ವಯಸ್ಸಲ್ಲಿ ಇಲ್ಲಿ ತನಕ, ಈ ಸ್ಕೂಲಲ್ಲಿ ಓದೋ ತನಕನೂ ಒಂದಿಷ್ಟು ಬೇರೆ ರೀತಿಯಲ್ಲಿ ಅಳ್ತಾ ಇದ್ದೆ. ಇವತ್ತು ಸ್ಟೇಜ್ ಮೇಲೆ ಸಂತೋಷದಿಂದ ಅಳ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಅದಕ್ಕೆ ಸಂಟ್ ಜೋಸೆಫ್ ಕಾರಣವಾಗಿದೆ. ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ, ನನ್ನ ಎಜುಕೇಶನ್ ಸೆಕೆಂಡ್ PU ಆಗ್ತಿದ್ದ ಹಾಗೇನೆ ಡ್ರಾಪ್ ಔಟ್ ಆಯ್ತು. ಇವಾಗ ನಾನು BA continue ಆಗ್ತಾ ಇದೆ, ಮಾಡ್ತಾ ಇದ್ದೀನಿ. ಬಟ್ ಸೆಕೆಂಡ್ PU ಆದ್ಮೇಲೆ ಎಜುಕೇಶನ್ ಅಲ್ಲಿಗೆ ಎಂಡ್ ಆಗಿರೋದು. ನಾನು ನಮ್ಮ ದೇಶದ ಹಲವಾರು ಸ್ಟೇಟ್ಸಿಗೆ ಹೋಗ್ತೀನಿ, ಬೇರೆ ಬೇರೆ ಕಂಟ್ರೀಸ್ಗೆ ಹೋಗ್ತೀನಿ. ಎಲ್ಲ ಕಡೆ ಕೇಳ್ತಾರೆ, "ಸರ್, ನಿಮ್ಮ ಎಜುಕೇಶನ್ ಏನು? ಯಾಕಂದ್ರೆ ನಿಮ್ಮ ಇಂಗ್ಲಿಷಲ್ಲಿ ಇಷ್ಟು ಚೆನ್ನಾಗಿದೆ ಫ್ಲೂಯೆನ್ಸಿ." ಅದಕ್ಕೆ ಕಾರಣ ಸೆಂಟ್ ಜೋಸೆಫ್. ಯಾಕಂತ ಹೇಳಿದ್ರೆ, ಒಂದು ಕಟ್ಟಡ ತುಂಬಾ ಚೆನ್ನಾಗಿ ಆಗ್ಬೇಕು ಅಂತ ಹೇಳಿದ್ರೆ ಫೌಂಡೇಶನ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನನ್ನ ಈ ಒಂದು ಕಟ್ಟಡದ ಫೌಂಡೇಶನ್ ಬಂದು ಸೆಂಟ್ ಜೋಸೆಫ್. ಯಾಕಂತ ಹೇಳಿದ್ರೆ, ನನಗೆ UKG ಯಲ್ಲಿ ಟೂ ಫಿಂಗರ್ ಸ್ಪೇಸ್ ಇಟ್ಬಿಟ್ಟು ಜೂಲಿ ಮಿಸ್ ಹೇಗೆ ಅಕ್ಷರಗಳನ್ನ ಬರೆಯೋದನ್ನ ಹೇಳ್ಕೊಟ್ರು, ಇವತ್ತಿನ ತನಕನೂ ನನ್ನ ಹ್ಯಾಂಡ್ ರೈಟಿಂಗ್ ಅದೇ ರೀತಿಯಾಗಿ ಇರೋದಕ್ಕೆ ಜೂಲಿ ಮಿಸ್ಸಿಗೆ ನಾನು thanks ಹೇಳ್ತೀನಿ. ಆಮೇಲೆ ಎಲ್ಲ teachers, Julie miss, mercy miss, ನಾನು UKGಯಲ್ಲಿ ಓದುವಾಗ ಪ್ರಿಯಲತಾ ಸಿಸ್ಟರ್ ನನಗೆ HM ಆಗಿದ್ರು, ಅವರಿಗೆ. ಆಮೇಲೆ ಸೆಲ್ವಿ miss, Pramila miss, Ashok sir, Ganesh sir, Asha miss. ಆಮೇಲೆ ನಾನು ಹೋಗುವಾಗ, ಇಲ್ಲಿಂದ ಈ ಸ್ಕೂಲಿಂದ ಹೋಗುವಾಗ ಸುಜನ್ ಸಿಸ್ಟರ್ HM ಆಗಿದ್ರು. ಅವರಿಗೆಲ್ರಿಗೂ ಈ ವೇದಿಕೆಯಲ್ಲಿ ನನ್ನನ್ನ ಇಲ್ಲಿಗೆ ತಂದು ನಿಲ್ಲಿಸಿರೋದಕ್ಕೆ ನಿಮ್ಗೆಲ್ರಿಗೂ thanks ಹೇಳ್ತೀನಿ. Thank you so much. ನಿಮ್ಮಿಂದನೇ ನಾನು ಇವತ್ತು ಇಲ್ಲಿ ನಿಂತಿರೋದಕ್ಕೆ ಸಾಧ್ಯ. ಇವತ್ತು ನಾನು ಎಷ್ಟೇ ಅರ್ನ್ ಮಾಡ್ಬೋದು, ಎಷ್ಟೇ ದುಡಿಬಹುದು, ನನ್ನ ಫಸ್ಟ್ ವ್ಯಾಲೆಟ್ ಪ್ರಮೀಳಾ ಮಿಸ್ಸೇ ನನಗೆ ಕೊಟ್ಟಿರೋದು. ಹಾಗಾಗಿ ಅದು ಇವತ್ತು ನನ್ನ ಜೇಬು ತುಂಬಿದೆ, ಬ್ಯಾಗ್ ತುಂಬಿದೆ, ಮನೆ ತುಂಬಿದೆ, ಮನಸ್ಸು ತುಂಬಿದೆ. Thank you, miss, thank you so much. ನನ್ಗೆ ಯಾಕಂತ ಹೇಳಿದ್ರೆ, ಚಿಕ್ಕವನಿದ್ದಾಗಿಂದ ನೋಡಿರೋರು ಸುಮಾರು ಜನ ಇದ್ದೀರಾ ಸಾಗರದಲ್ಲಿ. ನಮ್ಮ ಹಳೆ ಏರಿಯಾದವರು, ಹಳೆ ಕೇರಿ, ಆನಂಬಿ ರಸ್ತೆಯಲ್ಲಿ ಇದ್ದವ್ರು ಎಲ್ಲರೂ ಇಲ್ಲಿದ್ದಾರೆ. ನಿಜವಾಗ್ಲೂ ಎಲ್ಲರನ್ನ ನೋಡಿದಾಗ ಒಂಥರ ಹೆಮ್ಮೆ ಅನ್ಸುತ್ತೆ. ಆಮೇಲೆ ಒಂದು ಕ್ಷಣ ಭಾವುಕನಾಗ್ತೀನಿ. ಯಾಕಂತ ಹೇಳಿದ್ರೆ, ಆ ಮೆಮೊರೀಸ್, ಈ ಸೆಂಟ್ ಜೋಸೆಫಿನ ಪ್ರತಿಯೊಂದು ಮೆಮೊರೀಸ್ ಇದೆ. ನಾರ್ಬರ್ಟಿನ್ ಸಿಸ್ಟರ್ ಆಗಿರ್ಲಿ, ಎಲ್ಲರೂ ಯಾಕಂತ ಹೇಳಿದ್ರೆ ಇಲ್ಲಿ ಸಿಗೋಂತ ವ್ಯಾಲ್ಯೂಸ್ ಬಹುಶಃ ನನಗೆ ಎಲ್ಲೂ ಸಿಕ್ಕಿದೆ ಅಂತ ಅನಿಸ್ಲಿಕ್ಕಿಲ್ಲ. ಟೀಚರ್ಸ್ ಎಲ್ಲರೂ ಹೇಳ್ತಾರೆ, ಅವಾಗ ನಾಗಪ್ಪ ಸರ್ ಹೇಳ್ತಾ ಇದ್ರು, ಟೀಚರ್ಸ್ ಹೇಳಿದ್ದನ್ನ ಮಕ್ಳು ಕೇಳ್ತಾರೆ, ದೇವರಾಣೆ ಕೇಳಲ್ಲ. ಇವಾಗಿನ ಮಕ್ಕಳು ಪೇರೆಂಟ್ಸ್ ಹೇಳೋದನ್ನೇ ಕೇಳೋದು, ಪೇರೆಂಟ್ಸ್ ಹೇಳೋದನ್ನೇ ಕೇಳೋದು. ಯಾಕಂತ ಹೇಳಿದ್ರೆ ನಾನಿವತ್ತಿಲ್ಲಿ ನಿಲ್ಲೋದಿಕ್ಕೆ ಸೆಂಟ್ ಜೋಸೆಫ್ ಹಾಗೂ ಇಲ್ಲಿನ ಟೀಚರ್ಸ್ ಎಷ್ಟು ಕಾರಣವಾಗಿದ್ದಾರೋ, ನಮ್ಮ ಫ್ಯಾಮಿಲಿ, ನನ್ನ ತಂದೆ ತಾಯಿ ಕೂಡ ಅಷ್ಟೇ ಕಾರಣವಾಗಿದ್ದಾರೆ, ನನ್ನ ಅಕ್ಕಪಕ್ಕದ ಮನೆಯವರು ಅಷ್ಟೇ ಕಾರಣವಾಗಿದ್ದಾರೆ. ಜೀವನದ ವ್ಯಾಲ್ಯೂಸ್ನ ನನಗೆ ಅಲ್ಲಿ ಹೇಳ್ಕೊಟ್ಟಿದ್ದಾರೆ. ಇವಾಗ ಮಕ್ಕಳಿಗೆ ಹೊಡಿಲಿಕ್ಕಿಲ್ಲ, ಬೈಲಿಕ್ಕಿಲ್ಲ, ಜೋರ್ ಮಾಡ್ಲಿಕ್ಕಿಲ್ಲ. ಜೂಲಿ ಮಿಸ್ ನಮಗೆ UKGಯಲ್ಲಿ ವಾಶ್ರೂಮಿಗೆ ಹೋಗ್ಬೇಕಾದ್ರೆ ನಾವು ಹಿಂಗ್ ಹಿಡ್ಕೊಂಡೇ ಹೋಗ್ತಾ ಇದ್ವಿ, ಎಲ್ಲಿ ಒಂದ್ ಹೊಡ್ತಾ ಬಿದ್ಬಿಡತ್ತೋ ಅಂತ ಹೇಳಿ. ನಾವಷ್ಟೇ ಹೆದರ್ತಾ ಇರ್ಲಿಲ್ಲ ಜೂಲಿ ಮಿಸ್ಸಿಗೆ, ನಮ್ಮ ಅಪ್ಪ ಅಮ್ಮನೂ ಹೆದರ್ತಾ ಇದ್ರು. ಮೋಸ್ಟ್ಲಿ ನಮ್ಮ ಏಜಲ್ಲಿ ಇರುವಂತ ಎಲ್ಲಾ ತಂದೆ ತಾಯಿ, ನಮ್ಮ ತಂದೆ ತಾಯಿಂದ್ರು ಕೂಡ ಜೂಲಿ ಮಿಸ್ಸಿಗೆ ಹೆದರ್ತಾ ಇದ್ರು. ಇವಾಗ ಟೀಚರ್ಸೇ ಪೇರೆಂಟ್ಸ್ಗೆ ಹೆದರುವಂತ ಸಿಚುಯೇಷನ್ ಆಗಿದೆ. ದಯವಿಟ್ಟು ತಂದ್ಕೋಬೇಡಿ, ಅದು ನಿಮ್ಮ ಮಕ್ಕಳಿಗೆ ಒಳ್ಳೇದಲ್ಲ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಮನೆಯಲ್ಲಿ ನಿಮ್ಗೆ ಒಬ್ರು ಇಬ್ರು ಆ ಮಕ್ಕಳನ್ನ ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಅಂಥದ್ರಲ್ಲಿ ಟೀಚರ್ಸ್ 70 ಜನ 80 ಜನ ಹುಡುಗರನ್ನ ಎಲ್ಲರ ಹೆಸರನ್ನ ನೆನ್ಪಿಟ್ಕೊಳ್ತಾರೆ ಅಂತ ಹೇಳಿದ್ರೆ ಎಲ್ಲ ಟೀಚರ್ಸಿಗೂ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ ನಾನು. ನಿಜವಾಗ್ಲೂ ಅವರ ಕೆಲಸ, ಅವರಿಗೆ ಸಿಗುವಂತ ಪೇಮೆಂಟ್ ತುಂಬಾ ಕಮ್ಮಿ ಇರತ್ತೆ, ಬಟ್ ಅವರು ಕೊಡೋ ಅಂಥದ್ದು ಇದೆಯಲ್ಲ ವಿದ್ಯೆ, ಇಂಥ ರಾಘವೇಂದ್ರ ಹಲವಾರು ಜನನ ಇಲ್ಲಿಗೆ ತಂದು ನಿಲ್ಸತ್ತೆ ಅಂತ ಹೇಳ್ಬೋದು. ನಿಮ್ಮ ಮಕ್ಕಳಲ್ಲೂ ತುಂಬಾ ಟ್ಯಾಲೆಂಟ್ ಇದೆ. ನನ್ನ ಟ್ಯಾಲೆಂಟ್ ಕಂಡು ಹಿಡಿದು ಸೆಂಟ್ ಜೋಸೆಫ್ ನೋಟಿಸ್ ಬೋರ್ಡ್ ಅಲ್ಲಿ ನನ್ನ ಹೆಸರನ್ನ ಹಾಕಿದಾಗಿಂದ, ಹಾಕಿರೋ ಕಾರಣದಿಂದ ಇವತ್ತು ನನ್ನ ಹೆಸರನ್ನ all over Karnataka, all over India ಕಂಡು ಹಿಡಿತಾರೆ. ಇದಕ್ಕೆಲ್ಲ ಕಾರಣ Saint Joseph. Thank you so much. ನಾನು ಅದೇ ಅದೇ ಹೇಳ್ತೀನಿ, ನಾನು ಎಲ್ಲ ಕಡೆ ಹೇಳ್ತೀನಿ, ಸರ್ ನನ್ನ ಫೌಂಡೇಶನ್ ತುಂಬಾ ಚೆನ್ನಾಗಿದೆ ಸರ್. ಸೆಂಟ್ ಜೋಸೆಫ್ ಕಾನ್ವೆಂಟ್ ಅಲ್ಲಿ ನಾನು ಓದಿದ್ದೀನಿ. ಇಲ್ಲಿ ಎವ್ರಿ ಡೇ ಒಂದಿನ ಬೈಬಲ್ ಓದ್ತಾರೆ, ಇನ್ನೊಂದಿನ ಭಗವದ್ಗೀತಾ ಓದ್ತಾರೆ, ಇನ್ನೊಂದಿನ ಕುರಾನ್ ಓದ್ತಾರೆ ಅಂತ ಹೇಳಿ ನಾನು ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಎಲ್ಲಾ ಭಾವನೆಗಳನ್ನು ತುಂಬುವಂತಹ ದೇಗುಲ ಸೆಂಟ್ ಜೋಸೆಫ್. ನಿಜವಾಗ್ಲೂ ನನಗೆ ತುಂಬಾನೇ ಹೆಮ್ಮೆ ಇದೆ ಸೆಂಟ್ ಜೋಸೆಫ್ ಮೇಲೆ. ಪೇರೆಂಟ್ಸ್, ನನ್ನದೊಂದು ರಿಕ್ವೆಸ್ಟ್, ನಾವು ಓದಬೇಕಾದ್ರೆ ನಮ್ಮ ಏಜಿನ ಹುಡುಗರುಗಳು ಆಲ್ಮೋಸ್ಟ್ ಒಂದ್ ಸ್ವಲ್ಪ ಜನ, ಸ್ವಲ್ಪ ಜನ, ತುಂಬಾ ಜನ ಅಲ್ಲ, ಸ್ವಲ್ಪ ಜನ ಸಾಧನೆ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಕಾಲದಲ್ಲಿ ಮೊಬೈಲ್ ಇರ್ಲಿಲ್ಲ, ಅದಕ್ಕಾಗಿ ಒಂದ್ ಸ್ವಲ್ಪ ಜನ ಇವಾಗ ಸಾಧನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಯಾವಾಗ ಮೊಬೈಲ್ ಕೊಡೋದನ್ನ ಅಟ್ಲೀಸ್ಟ್ 7th pass ಆಗಿ 8ಗೆ ಹೋಗೋ ತನಕ ಅಂತೂ ಕೊಡಬೇಡಿ, ಆಮೇಲೆ ಏನಾದ್ರೂ ಮಾಡ್ಕೊಂಡು ಹೋಗ್ಲಿ ಪ್ಲೀಸ್. ಇದು ನನ್ನದೊಂದು ಪರ್ಸನಲ್ ರಿಕ್ವೆಸ್ಟ್. ಮೊಬೈಲ್ ಅಂತೂ ಮಕ್ಳಿಗೆ ಕೊಡೋದಿಕ್ಕೆ ಹೋಗ್ಬೇಡಿ. ನೀವ್ ಎಲ್ಲಿ ತನಕ ನಿಮ್ ಮೊಬೈಲ್ ಅನ್ನ ಮಕ್ಳಿಗೆ ಕೊಡ್ತಿರೋ, ನಿಮ್ ಮಕ್ಳು ಮೊಬೈಲ್ ಅಲ್ಲೇ ಇರ್ತಾರೆ ಹೊರತಾಗಿ ಮೊಬೈಲ್ ಇಂದ ಹೊರಗಡೆ ಹೋಗೋದಿಕ್ ಸಾಧ್ಯನೇ ಇಲ್ಲ. ನನ್ನ ಏಳಿಗೆಗೆ ಕಾರಣ ನಮಗೆ ಒಂದು ಸೆಕೆಂಡ್ PU ಹೋಗೋ ತನಕನೂ ನಮ್ಮ ಅಪ್ಪ ಅಮ್ಮ ನನಗೆ ಮೊಬೈಲ್ ಕೊಡ್ಲಿಲ್ಲ. ಆಮೇಲೆ ನಾನು ಈ ಊರಿಂದ ಇಲ್ಲೇ ನೋಡಿ, ಇಲ್ಲೇ ನೋಡಿ ಎಲ್ಲ ಅಪ್ಪ ತಂದೆ ಅಯ್ಯಯ್ಯೋ, ಇಷ್ಟೇ ಇದ್ದಾನೆ ನೋಡ್ರಿ, ಮೊಬೈಲ್ ಇಟ್ಕೊಂಡ್ಬಿಟ್ಟಿದ್ದಾನೆ. <laughs> ಓಕೆ, ನನಗಂತೂ ತುಂಬಾನೇ ಸಂತೋಷ ಆಗ್ತಾ ಇದೆ, ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಎಲ್ಲ ಟೀಚರ್ಸಿಗೆ ನಾನು ಎಷ್ಟು ಸಲ ನಮಸ್ಕಾರ ಹೇಳಿದ್ರು ಸಾಕಾಗಲ್ಲ. ಅಶ್ವಿನಿ ಮಿಸ್ಸು, ನಾನು ಅವ್ರ ಹೆಸರು ಹೇಳೇ ಇಲ್ಲ ನಿಜವಾಗ್ಲೂ. ಯಾಕಂದ್ರೆ ಅವಾಗ ಹೆದರ್ತಾ ಇದ್ದೆ, ಆ ಹೆದರಿಕೆ ನನಗೆ ಇವಾಗ್ಲೂ ಇದೆ. ಎಲ್ಲಿ ತನಕ ಗುರು ಹಿರಿಯರ ಮೇಲೆ, ತಂದೆ ತಾಯಿ ಮೇಲೆ ನಿಮ್ಗೆ ಹೆದರಿಕೆ ಇರುತ್ತೋ ಅಲ್ಲಿ ತನಕ ಯಶಸ್ಸು ನಿಮ್ಮ ಬೆನ್ನಿನ ಹಿಂದೆ ಇದ್ದೇ ಇರತ್ತೆ ಅನ್ನೋದನ್ನ ನಾನು ನಂಬಿದ್ದೀನಿ, ಅದು ಇರತ್ತೆ ಕೂಡ. Thank you so much. ಇಷ್ಟೊತ್ತು ನನಗೆ ಈ ತರ ಎಲ್ಲ ಭಾಷಣ ಮಾಡಿರೋದು ಫಸ್ಟ್ ಟೈಮ್ ಮೇಡಮ್. ಏನಾದ್ರೂ ತಪ್ಪಾಗಿದ್ರೆ ಆಮೇಲೆ ಬೈರಿ ಒಂಚೂರು, ನನಗೆ ತೊಂದರೆ ಇಲ್ಲ. <laughs> Thank you so much. ನಮಸ್ತೆ. ಇನ್ನೂ ಒಂದಿಷ್ಟು ಜನ ಹುಡುಗರು ಒಳ್ಳೊಳ್ಳೆ ಡ್ಯಾನ್ಸ್ ಎಲ್ಲ ಕಲ್ತಿದ್ದಾರೆ. ನಮ್ಮ ಅಕ್ಕ, ನಮ್ಮ ಮಗಳು ಕೂಡ ಇದೇ ಸ್ಕೂಲಲ್ಲಿ, ಇದೇ ಕಾನ್ವೆಂಟಲ್ಲಿ ಓದ್ತಾ ಇದ್ದಾಳೆ. ನಾನೊಂದಿಷ್ಟು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡ್ಕೊಂಡು ಹೋಗೋದಕ್ಕೆ ಎಲ್ಲ ಕಮಿಟ್ಮೆಂಟ್ ಪಕ್ಕದಲ್ಲಿಟ್ಟು ಇದಕ್ಕೋಸ್ಕರನೇ ಇವತ್ತು ನಾನು ಇಲ್ಲಿಗೆ ಎಂಟ್ರಿ ಕೊಟ್ಟಿದ್ದೀನಿ. ಇಷ್ಟೊತ್ತು ನನ್ನ ಮಾತನ್ನ ಕಿವಿಗೊಟ್ಟು ಕೇಳಿಸ್ಕೊಂಡಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.